ಕೇಳಿ ಕಲಿ ವಿಡಿಯೋ ಶೃಂಖಲೆಯ ಆರನೆಯ ವಿಡಿಯೋ ಇದು. ಈ ವಿಡಿಯೋದಲ್ಲಿ ಇನ್ನಷ್ಟು ನಾಮವಿಶೇಷಣಗಳನ್ನು ಅಂದರೆ ಅಡ್ಜೆಕ್ಟಿವ್ಸ್ಗಳನ್ನು ಕೊಟ್ಟಿದೆ. ಸಾಮಾನ್ಯವಾಗಿ ನಿತ್ಯ ಜೀವನದಲ್ಲಿ ಬಳಸುವ ಎಲ್ಲ ಅಡ್ಜೆಕ್ಟಿವ್ಸ್ನ ವಿಡಿಯೋ ಐದು ಮತ್ತು ಆರರಲ್ಲಿ ಕವರ್ ಮಾಡಿದ್ದೀನಿ. ಈ ವಿಡಿಯೋ ಮಾಡೋದ್ರಲ್ಲಿ ನಾನು ಎಷ್ಟು ಶ್ರಮ ಪಟ್ಟಿದ್ದೀನೋ, ಕಲಿಯುವುದರಲ್ಲಿ ನೀವು ಅದಕ್ಕೆ ಹತ್ತು ಪಟ್ಟು ಶ್ರಮವನ್ನು ಪಡಬೇಕು. ಈ ವಿಡಿಯೋಗಳಿಂದ ಸಾಕಷ್ಟು ಶಬ್ದಗಳ ನೇರವಾಗಿ ಕನ್ನಡದಲ್ಲಿ ಅರ್ಥ ತಿಳಿಯುವುದರಿಂದ ನಿಮಗೆ ಸಮಯದ ಉಳಿತಾಯ ಸಾಕಷ್ಟಾಗುತ್ತೆ. ಸಮಯಕ್ಕೆ ತುಂಬ ಬೆಲೆ ಇದೆ ಅಲ್ವಾ? ಅದಕ್ಕೆ ಇಂತಹ ವಿಡಿಯೋಗಳು ಬಹಳ ಬಹಳ ಇಂಪಾರ್ಟೆಂಟ್. ಒದಗಿಸುವ ಕೆಲಸವನ್ನು ನಾನು ಮಾಡಿದ್ದೀನಿ, ಉಪಯೋಗಿಸಿಕೊಳ್ಳುವ ಕೆಲಸವನ್ನು ನೀವು ಮಾಡಬೇಕು. ಇಲ್ಲಿ ವಿಡಿಯೋ ನಿಲ್ಲಿಸಿ ನಿಮಗೆ ಬಾರದೇ ಇರುವ ಶಬ್ದಗಳನ್ನು ಬರೆದಿಟ್ಕೊಳ್ಳಿ. ಪ್ಲೆಂಟಿ ಬಹಳಷ್ಟು, ಎನಫ್ ಸಾಕಷ್ಟು, ಹಾಫ್ ಅರ್ಧ, ಹೋಲ್ ಸಂಪೂರ್ಣ, ಆಲ್ ಎಲ್ಲ, ಅ ಫ್ಯೂ ಕೆಲವು, ಫ್ಯೂ ಕೆಲವೇ ಕೆಲವು, ಸಮ್ ಕೆಲವು, ಮೆನಿ ಬಹಳ ಸಂಖ್ಯೆಯಲ್ಲಿ, ಸೆವೆರಲ್ ತುಂಬ ಜಾಸ್ತಿ ಸಂಖ್ಯೆಯಲ್ಲಿ, ಟೈಟ್ ಬಿಗಿಯಾಗಿ, ಲೂಸ್ ಸಡಿಲವಾದ, ಸ್ಟ್ರಿಕ್ಟ್ ಕಟ್ಟುನಿಟ್ಟಾದ, ಲೀನಿಯಂಟ್ ಮೃದು ಧೋರಣೆಯ, ದಯಾಪರ, ಟ್ರೂ ನಿಜವಾದ ಸತ್ಯವಾದ, ಫಾಲ್ಸ್ ಮಿಥ್ಯ ಸುಳ್ಳಾದ, ಫ್ರೆಂಡ್ಲಿ ಸ್ನೇಹಮಯಿ, ಸ್ಟ್ರಾಂಗ್ ಗಟ್ಟಿಯಾದ ಬಲವಾದ, ವೀಕ್ ಅಶಕ್ತ, ಆಕ್ಟಿವ್ ಸಕ್ರಿಯ, ಪ್ಯಾಸಿವ್ ನಿಷ್ಕ್ರಿಯ, ಆಂಗ್ರಿ ಕೋಪದ, ಕಾಮ್ ಶಾಂತವಾದ, ಸೈಲೆಂಟ್ ನಿಶಬ್ದವಾದ. ಇಲ್ಲಿ ವಿಡಿಯೋ ನಿಲ್ಲಿಸಿ ನಿಮಗೆ ಗೊತ್ತಿಲ್ಲದ ಶಬ್ದಗಳನ್ನು ಬರೆದಿಟ್ಟುಕೊಳ್ಳಿ. ಯಂಗ್ ಹರೆಯದ, ಚಿಕ್ಕವ, ಓಲ್ಡ್ ಮುದುಕ, ಹಳೆಯದು, ಏಜ್ಡ್ ವಯಸ್ಸಾದ, ಫ್ಯಾಟ್ ದಪ್ಪ, ಲೀನ್ ತೆಳ್ಳಗಿನ, ಥಿನ್ ತೆಳ್ಳನೆಯ, ವಿರಳವಾದ, ಥಿಕ್ ದಪ್ಪನೆಯ, ದಟ್ಟವಾದ, ಲಾಂಗ್ ಉದ್ದನೆಯ, ಫುಲ್ ತುಂಬಿದ, ಎಂಪ್ಟಿ ಖಾಲಿಯಾದ, ಸೇಫ್ ಸುರಕ್ಷಿತವಾದ, ಬ್ರೇವ್ ಶೂರ, ಫೇರ್ ನ್ಯಾಯಯುತವಾದ, ಫಸ್ಟ್ ಮೊದಲನೆಯ, ಲಾಸ್ಟ್ ಕೊನೆಯ, ಮಿಡಲ್ ಮಧ್ಯದ, ನಿಯರ್ ಹತ್ತಿರದ, ಫಾರ್ ದೂರದ, ಡಿಸ್ಟಂಟ್ ದೂರದ, ಅರ್ಲಿ ಬೇಗನೆ,
ನಿರ್ಧಾರಿತ ಸಮಯಕ್ಕೆ ಮುಂಚೆ.
ಲೇಟ್ ತಡವಾದ,
ನಿರ್ಧಾರಿತ ಸಮಯದ ನಂತರ.
ಸೇಮ್ ಒಂದೇ ತರಹದ, ಡಿಫ್ರೆಂಟ್ ಬೇರೆ ಬೇರೆ, ಸಿಮಿಲರ್ ಒಂದೇ ತೆರನಾದ, ಆನರಬಲ್ ಗೌರವಾನ್ವಿತ, ನೊಟೋರಿಯಸ್ ಕುಖ್ಯಾತ, ರಿನೌಂಡ್ ಪ್ರಸಿದ್ಧ,
ಫೆರೋಷಿಯಸ್ ಭೀಕರ, ಉಗ್ರವಾದ.
ಕರೇಜಿಯಸ್ ಧೈರ್ಯದ,
ಜನರಸ್ ಉದಾರ.
ಮಾರ್ವಲೆಸ್ ಅದ್ಭುತ, ಡೇಂಜರಸ್ ಅಪಾಯಕಾರಿ, ನಾಟಿ ತುಂಟ, ಅಮಿಯಬಲ್ ಸ್ನೇಹಮಯಿ, ಕಾಷಸ್ ಎಚ್ಚರಿಕೆಯ, ಅಲೈವ್ ಬದುಕಿದ, ಡೆಡ್ ಸತ್ತ, ಎಲ್ಡರ್ ಹಿರಿಯ, ಯಂಗರ್ ಕಿರಿಯ, ಡಿವೈನ್ ದೈವಿ.
ದೈವತ್ವ ಹೊಂದಿದ.
ಇಲ್ಲಿ ಮತ್ತೆ ವಿಡಿಯೋ ನಿಲ್ಲಿಸಿ ನಿಮಗೆ ಗೊತ್ತಿಲ್ಲದ ಎಲ್ಲ ಶಬ್ದಗಳನ್ನು ಬರೆದಿಟ್ಟುಕೊಳ್ಳಿ. ಡಾರ್ಕ್ ಕಪ್ಪಾದ, ಕತ್ತಲೆಯ, ಪಾಸಿಟಿವ್ ಧನಾತ್ಮಕ, ನೆಗೆಟಿವ್ ಋಣಾತ್ಮಕ, ನ್ಯೂಟ್ರಲ್ ತಟಸ್ಥ, ಕ್ರಿಯೇಟಿವ್ ಸೃಜನಶೀಲ, ಇಂಟೆಲಿಜೆಂಟ್ ಬುದ್ಧಿವಂತ, ಏನ್ಷಂಟ್ ಪುರಾತನ, ಮಾಡರ್ನ್ ನವ್ಯ, ಜಾಯ್ಫುಲ್ ಖುಷಿಯ, ಶೈ ನಾಚಿಕೆ ಸ್ವಭಾವದ, ಆರ್ಡಿನರಿ ಸಾಮಾನ್ಯ, ಕ್ಲೆವರ್ ಜಾಣ, ಪೀಸ್ಫುಲ್ ಶಾಂತವಾದ,
ಜೆಂಟಲ್ ಸೌಮ್ಯ, ಮೃದು ಸ್ವಭಾವದ.
ಗ್ರ್ಯಾಂಡ್ ಘನವಾದ, ಭವ್ಯವಾದ, ಸಿಂಪಲ್ ಸರಳ,
ಸಿನ್ಸಿಯರ್ ಶ್ರದ್ಧೆಯಿಂದ. ಪವರ್ಫುಲ್ ಶಕ್ತಿಶಾಲಿ, ಪ್ರಭಾವಶಾಲಿ. ಡೆಲಿಕೇಟ್ ನಾಜೂಕಾದ. ಈವನ್ ಸರಿ. ಆಡ್ ಬೆಸ.
ಡ್ರಮ್ಯಾಟಿಕ್ ನಾಟಕೀಯ. ನ್ಯೂಡ್ ಬೆತ್ತಲೆಯಾದ. ಎಲಿಜಿಬಲ್ ಅರ್ಹ.
ಪ್ರತಿ ಪುಟದ ಶಬ್ದಗಳು ಸರಿಯಾಗಿ ಬಂದ ಮೇಲೇನೆ ಮುಂದಿನ ಪುಟಕ್ಕೆ ಹೋಗಿ. ಮತ್ತೆ ಮತ್ತೆ ಕೇಳಿ ಎಲ್ಲ ಶಬ್ದಗಳನ್ನು ಕಲಿಯಿರಿ. ವಾಕ್ಯರಚನೆಯನ್ನು ಕಲಿಯುವುದಕ್ಕೆ ಪ್ರಾರಂಭಿಸುವುದಕ್ಕೆ ಮುನ್ನ ಕೆಲವು ಶಬ್ದಗಳ ಅವಶ್ಯಕತೆ ಇದ್ದೇ ಇದೆ. ಒಂದು ವೇಳೆ ನೀವು ಹಿಂದಿನ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಇದನ್ನು ಒತ್ತಿ, ನಿಮಗೆ ಎಲ್ಲ ವಿಡಿಯೋಗಳು ಸಿಗ್ತವೆ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಸರ್ಕಲ್ ಕಾಣುತ್ತಲ್ಲ, ಇದರ ಮೇಲೆ ಒತ್ತಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.